ಫ್ರೆಂಡ್ಸ್ ನಮಸ್ಕಾರ. ಇವತ್ತು ಕೂಡ ಕಾಡಾನೆ ಕಾರ್ಯಾಚರಣೆ ಶುರುವಾಗಿದೆ. ಆದ್ರೆ ನಮ್ಮ ಒಂದು ದುಬಾರೆ ಆನೆಗಳಿಂದ ಹೋಗಿರುವಂತ ಆನೆಗಳಲ್ಲಿ ನಮ್ಮ ಒಂದಂದ್ರೆ ಈಗ Abhimanyu ಟೀಮ್ ನಲ್ಲಿ ಕೆಲಸ ಮಾಡುತ್ತಿತ್ತಲ್ಲ, ಆ ಒಂದು ಆನೆಗಳು ಹೋಗಿಲ್ಲ. ಬದಲಾಗಿ ಎರಡೇ ಆನೆಗಳು ದುಬಾರೆಯಿಂದ ಹೋಗಿರೋದು. ಕಂಜನ್ ಅಂತ ಗೊತ್ತಿದೆ ಅಲ್ವಾ? ಸೊ ಕಳೆದ ವರ್ಷ ದಸರಾದಲ್ಲಿ ಭಾಗಿಯಾಗಿದ್ದಂತ ಒಂದು ಕಂಜನ್, ತುಂಬಾನೇ ಒಂದು ನಿರೀಕ್ಷೆ ಇರುವಂತಹ ಕಂಜನ್ ಆನೆ. ಅದರ ವಯಸ್ಸು ಸುಮಾರು ಒಂದು 25 ವರ್ಷ ಆಗಿದೆ. ಸೊ ಅದು ಕೂಡ ಒಂದು ಫ್ಯೂಚರ್ ನಲ್ಲಿ ಬಹಳಷ್ಟು ನಿರೀಕ್ಷೆ ಇದೆ ಒಂದು ದಸರಾ ಆನೆಯಾಗಿ ಪಾಲ್ಗೊಳ್ಳುವ ರೀತಿ. ಈಗಲೇ ಒಂದು ವರ್ಷದಲ್ಲಿ ದಸರಾ ಆನೆಯಾಗಿ ಪಾಲ್ಗೊಂಡಿತ್ತು. ತುಂಬಾನೇ ಎಕ್ಸ್ಪೆಕ್ಟೇಷನ್ ಚೆನ್ನಾಗಿ ಕೂಡ ಒಂದು ಮೂವ್ಮೆಂಟ್ ಎಲ್ಲವೂ ಕೂಡ ಇತ್ತು. ಕಂಜನ್ ಆನೆ ಇದೀಗ ಕಾಡಾನೆ ಕಾರ್ಯಾಚರಣೆಗೆ ಬಂಡೀಪುರಗೆ ಹೊರಟಾಯಿತು. ನಂತರದಲ್ಲಿ ಇನ್ನೊಂದು ಆನೆ ಯಾವುದು ಅಂದ್ರೆ ಶ್ರೀರಾಮ ಅಂತ ಆನೆ ದುಬಾರೆಯಲ್ಲಿ ಇದೆಯಲ್ಲ, ಆ ಒಂದು ಆನೆಯನ್ನು ಕೂಡ ಕಳ್ಸಿಕೊಟ್ಟಿದ್ದಾರೆ. ದುಬಾರೆಯಿಂದ ಎರಡು ಆನೆನ ಮಾತ್ರ ಕಳ್ಸಿಕೊಟ್ಟಿದ್ದಾರೆ. ನಂತರದಲ್ಲಿ ಆರಂಗಿ ಕ್ಯಾಂಪ್ ಇದೆಯಲ್ಲ, ಸೊ ಆರಂಗಿ ಡ್ಯಾಮ್, ಸೊ ಅಲ್ಲಿ ಹಿಂದ್ಗಡೆನೆ ಒಂದು ಆರಂಗಿ ಕ್ಯಾಂಪ್ ಅಂತ ಮಾಡ್ಕೊಂಡಿದ್ದಾರೆ. ಅಲ್ಲಿ ಈಶ್ವರ ಮತ್ತೆ ಲಕ್ಷ್ಮಣ ಅಂತ ಒಂದು ಆನೆ ಇದೆ. ಸೊ ಎರಡು ಆನೆಗಳನ್ನ ಕಳ್ಸಿಕೊಟ್ಟಿದ್ದಾರೆ. ಒಟ್ಟು 4 ಆನೆ ಬಂಡೀಪುರದಲ್ಲಿ ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆ ಅಥವಾ ಕಾಡಾನೆಗಳನ್ನ ಹಿಡಿಯುವಂತ ಕಾರ್ಯಾಚರಣೆ. ಬಹುಶಃ ಕಾಡಾನೆ ಹಿಡಿಯೋಕ್ಕಾಗೋದಿಲ್ಲ ಈ ಒಂದು 4 ಆನೆಗಳಲ್ಲಿ. ಬಹುಶಃ ಓಡಿಸುವಂತ ಕಾರ್ಯಾಚರಣೆಗೆ ಸೊ ಈ ಒಂದು 4 ಆನೆಗಳು ಕೂಡ ತೆರಳಿದವೆ. ಸೊ ಬಂಡೀಪುರದಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡು ಅಲ್ಲಿ ಒಂದು ಕಾಡಾನೆಗಳನ್ನ ಓಡಿಸುವುದೆಲ್ಲವನ್ನು ಕೂಡ ಮಾಡ್ತಾರೆ. ಸೊ 4 ಆನೆಗಳು ಅಂದ್ರೆ ಬಹುಶಃ ಬೇರೆ ಆನೆಗಳನ್ನ ಬಳಸಬಹುದಾಯ್ತು, ಆದ್ರೆ ಇದಕ್ಕೆ ರೆಸ್ಟ್ ಅವಶ್ಯಕತೆ ಇದೆ. ಜೊತೆಗೆ ತುಂಬಾನೇ ಬಿಸಿಲು, ಸಾಕಷ್ಟು ಕಾರ್ಯಾಚರಣೆಯಲ್ಲೂ ಕೂಡ ಬೇರೆ ಬೇರೆ ಆನೆಗಳು ಅಂದ್ರೆ ನಮ್ಮ ಒಂದು ಪ್ರಶಾಂತ್ ಅಂದ್ರೆ Abhimanyu ಟೀಮ್ ನಲ್ಲಿರುವಂತಹ ಪ್ರಶಾಂತ, ಸುಗ್ರೀವ, ಧನಂಜಯ, ಅಶ್ವತ್ಥಾಮ ಆಗಿರ್ಬೋದು, ಹರ್ಷ ಆಗಿರ್ಬೋದು. ಸೊ ಈ ರೀತಿ ಆನೆಗಳೆಲ್ಲ ಪಾಲ್ಗೊಳ್ಳುತ್ತಲ್ಲ. ಆದ್ರೆ ಯಾವ ಆನೆನೂ ಕೂಡ ಈ ಸತಿ ಬಳಸ್ಕೊಂಡಿಲ್ಲ ಒಂದು ಕಾರ್ಯಾಚರಣೆಗೆ, ಅಂದ್ರೆ ಓಡಿಸುವಂತ ಕಾರ್ಯಾಚರಣೆಗೆ ನಮ್ಮ ಒಂದು ಕಂಚನ್ ಮತ್ತೆ Srirama ಆನೆನ ಮಾತ್ರ ಕಳಿಸ್ಕೊಟ್ಟಿದ್ದಾರೆ. ನಂತರದಲ್ಲಿ ಆರಂಗಿಯಿಂದ ಈಶ್ವರ ಮತ್ತೆ ಲಕ್ಷ್ಮಣ ಆನೆ ಅಂತ ನೀವು ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಸೊ ಒಂದು 4 ಆನೆಗಳು ಒಂದು ಬಂಡೀಪುರಗೆ ಹೋಗಿದಾವೆ. ಅಲ್ಲಿ ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆ ಅಂದ್ರೆ ಅಲ್ಲೂ ಕೂಡ ಸ್ವಲ್ಪ ಊರಿರುತ್ತಲ್ಲ, ಕಾಡ್ ಪಕ್ಕ ಊರುಗಳು, ಅಲ್ಲಿ ಬಂದು ಉಪಟಳ ಕೊಡುವುದೆಲ್ಲವನ್ನೂ ಕೂಡ ಮಾಡ್ತಾ ಇರುತ್ತಲ್ಲ. ಸೊ ಆ ರೀತಿಯ ಒಂದು ಕಾಡಾನೆಗಳನ್ನು ಓಡಿಸುವಂತ ಕಾರ್ಯಾಚರಣೆಗೆ ಹೋಗಿದಾವೆ. ಒಂದು ಲಕ್ಷ್ಮಣ ಮತ್ತೆ ಈಶ್ವರ ಮತ್ತೆ ಕಂಚನ್ ಮತ್ತೆ ಶ್ರೀರಾಮ. ಕಂಚನ್ ಕೂಡ ತುಂಬಾನೇ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮತ್ತೆ ನಿರೀಕ್ಷೆ ಇರುವಂತ ಆನೆ. ಈಗ ಈ ಒಂದು 25 ವರ್ಷ ವಯಸ್ಸಾಗಿದೆ. ನೆಕ್ಸ್ಟ್ ಮುಂದಿನ ಅಪ್ಕಮಿಂಗ್ ಇಯರ್ಸ್ ಅಲ್ಲಿ ಸಾಕಷ್ಟು ರೀತಿಯಲ್ಲಿ ಬದಲಾವಣೆಗಳು ಅದಕ್ಕೆ ಬರುತ್ತೆ. ಜೊತೆಗೆ ಎರಡನೇ ಕಾರ್ಯಾಚರಣೆ ಕಂಚನ್ನ ಬಳಸ್ಕೋತಿರೋದು ನಿಜಕ್ಕೂ ಕೂಡ ಖುಷಿ ಆಗ್ತಿದೆ. ಸೊ ಎರಡನೇ ಕಾರ್ಯಾಚರಣೆಗೆ ಹೋಗ್ತಿರೋದಂತೆ. ಬಹುಶಃ ಮೊದಲು ಕೂಡ ಒಂದ್ಸತಿ ಹೋಗಿತ್ತು, ಅಂದ್ರೆ ಸುಮಾರು ಒಂದು 5-6 ತಿಂಗಳಿಂದ ಒಂದ್ಸತಿ ಕಾರ್ಯಾಚರಣೆಗೆ ಹೋಗಿತ್ತು. ಈಗ ಮತ್ತೊಮ್ಮೆ ಎರಡನೇ ಸತಿ ಕಾರ್ಯಾಚರಣೆಗೆ ಹೋಗಿರೋದು. ಶ್ರೀರಾಮ ಕೂಡ ಒಂದು ಒಳ್ಳೆ ಆನೆ, ಬಹಳಷ್ಟು ಚೆನ್ನಾಗಿಯೂ ಕೂಡ ಮಾವುತರೆಲ್ಲರೂ ಕೂಡ ಟೇಕ್ ಕೇರ್ ಮಾಡ್ತಾರೆ. ಜೊತೆಗೆ ಇದೀಗ ಕಾರ್ಯಾಚರಣೆಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಒಂದು ಖುಷಿಯ ವಿಚಾರ. ಯಶಸ್ವಿಯಾಗ್ಲಿ, ಚೆನ್ನಾಗಿ ಒಂದು ಕಾಡಾನೆಗಳನ್ನ ಓಡಿಸುವುದಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ಲಿ. ಯಾವಾಗ್ಲೂ ಕೂಡ ಈ ರೀತಿ ನಮ್ಮ ಒಂದು Abhimanyu ಟೀಮ್ ಆನೆ ಮೇಲೆ ಡಿಪೆಂಡ್ ಆಗೋದಿಲ್ಲ. ಅವ್ರೇನಾದ್ರೂ ಬೇರೆ ಕಡೆ ಬ್ಯುಸಿ ಇದ್ರೆ ಇನ್ನ ಬೇರೆ ಬೇರೆ ಆನೆಗಳು ಇದೆಯವಲ್ಲ, ತುಂಬಾ ಆನೆಗಳಿದಾವೆ, ಅದಕ್ಕೂ ಕೂಡ ಇದೇ ರೀತಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ರೆ ಈ ರೀತಿಯ ಒಂದು ಕಾರ್ಯಾಚರಣೆಗೆ ಕೂಡ ಬಳಸ್ಕೋಬಹುದು. ಒಂದೊಳ್ಳೆ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ? ಒಂದೊಳ್ಳೆ ಮೆಸೇಜ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಾವು ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ರೆ, ಬೇರೆ ಆನೆಗಳ ಮೇಲೆ ಡಿಪೆಂಡ್ ಆಗ ನಾವು ಕೂಡ ಕಾರ್ಯಾಚರಣೆಯನ್ನ ಕಳಿಸ್ತೀವಿ ಅಂತ ಮಾವುತರು ಕೂಡ ಹೇಳಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಇದೆ, ನಾವು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ಬೇಕು, ನಾವು ಕೂಡ ನಮ್ಮ ಆನೆಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಅದಕ್ಕೆ ತುಂಬಾನೇ ಪ್ರಿಪ್ರೇಷನ್ಸ್ ಮತ್ತೆ ಎಲ್ಲವೂ ಕೂಡ ಬೇಕಾಗಿರುತ್ತೆ. ಅದೇ ರೀತಿ ಈಗ ಶ್ರೀರಾಮ ಆನೆ ಮತ್ತೆ ಕಂಚನ್ ಅನ್ನುವಂತ ಆನೆ ಕೂಡ ಇದಕ್ಕೆ ಕಾರ್ಯಾಚರಣೆಗೂ ಕೂಡ ಹೊರಟಿವೆ. ಚೆನ್ನಾಗಿ ಕೂಡ ಕಾರ್ಯಾಚರಣೆ ಮಾಡ್ಲಿ, ಇನ್ನಷ್ಟು ಕಲ್ತ್ಕೊಳ್ಳಿ. ಸಾಕಷ್ಟು ರೀತಿಯಲ್ಲಿ ದಿನದಿಂದ ದಿನಕ್ಕೂ ಕೂಡ ಕಾರ್ಯಾಚರಣೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಇರ್ತವೆ. ಸೊ ಒಂದು ಕಾಡಾನೆ ರೀತಿ ಇನ್ನೊಂದು ಕಾಡಾನೆ ಇರೋದಿಲ್ಲ. ಬಿಹೇವಿಯರ್ ಆಗಿರ್ಬೋದು, ಎಲ್ಲವೂ ಕೂಡ ದಿನವೂ ಕೂಡ ಕಲಿಕೆ ಇರುತ್ತೆ. ಚೆನ್ನಾಗಿ ಪಾಲ್ಗೊಳ್ಳಲಿ ಅಂತ ನೀವು ಕೂಡ ವಿಶಸ್ ಅನ್ನ ತಿಳಿಸಿ. ಕಂಚನ್ ಆನೆ ಇದೇ ರೀತಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಿದ್ರೆ ನಂತರ ದಸರಾದಲ್ಲೂ ಕೂಡ ಭಾಗ.